ಚಿಂತಾಮಣಿ.
ಸಾಕ್ಷಾತ್ ಅಮ್ಮ ಮಹೇಶ್ವರಿ ಮಾತಾ ಕಿ, ಸಾಕ್ಷಾತ್ ಅಮ್ಮ ಮಹೇಶ್ವರಿ ಮಾತಾ ಕಿ. ಸಾಕ್ಷಾತ್ ಅಂಬ ಮಹೇಶ್ವರಿ ಆದರೆ ಒಳಿತಾಯ್ತು, ಕುಂತ ಜನ ಎಲ್ಲ ಗಾಬರಿ ಆಯ್ತು.
ಆ
ನಿಮ್ಮ ದೇವ ಮಂದಿರವನ್ನು ಬಿಟ್ಟು ನೆರೆದಂತ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನಿರುವ ನಮ್ಮ ತಾಯಿ ಜಗತ್ತನ್ನೇ ನೀ ಕಾಯಿ.
ಆ ಸಾರಥಿ
ಆ ಹೇ ಅಮ್ಮ ತಾಯಿಯವರೇ,
ವಜ್ರವೈಡೂರ್ಯದವರತ್ತ ಖಚಿತ ಈ ಸಿಂಹಪೀಠಾಗ್ರಹಕ್ಕೆ ದಯಪಾಲಿಸಿದ ಕಾರಣವೇನೆಂದರೆ ಎನ್ನ ಭಜಕರನ್ನು ಬಾಧಿಸಿದವರಿಗೆ ಇದೇ ಖಡ್ಗದಿಂದ ಕಡಿ ಕಡಿದ ವಿಜೃಂಭಣಂ ದೂರ ಮಾಡುವ, ಅವರ ವಿಜೃಂಭಣಂ ದೂರ ಮಾಡುವ ಅಭಿಪ್ರಾಯವಿದೆ ಮಗನೇ, ಭಾಗ್ಯ ಸಂಪನ್ನನೇ.
ಹೌದ್ರಿ? ಶಾಬಾಷ್ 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 ಶಾಬಾಷ್. ಬಂದ್ರೆ ಒಳಿತಾಯ್ತು, ಇಲ್ಲೇ ಮೋಟ್ ಮಾಡುವಂತವರಾಗಿರಿ. ಕಾಲ್ ಕೊಡು, ಕಾಲ್ ಕೊಡು, ಕಾಲ್ ಕೊಡು, ಕಾಲ್ ಕೊಡು, ಕಾಲ್ ಕೊಡು, ವಜಾತ ಕಾಲ ಕಾಲ್ ಕೊಡು. ಏ ಅಪ್ಪ ಹೊಡ್ರಿ ನೀವೇ ಭಾಷೆ ಹಾಕಿನ ಅಪ್ಪ. ನಮ್ಮ ನಮ್ಮ ಸ್ವಾಮಿ ದಾಮೋದರಯ್ಯೋ. ಚಂಚಲ ವೃತ್ತಿಯಿಂದ ಹೊಂಚು ಹಾಕುತ್ತ ಬೆದರಿದ ಮೃಗರಾಜನಂತೆ ಈ ಸಭಾಧ್ಯಕ್ಷರು ಬಂದಂತ ರಾಜಾಧಿರಾಜರು ತಾವುದವರು ಜಗ್ರಣಿ ಬಂಗಾರದ ಕಣೆ.
ಹಾ ಹೌದ್ ಹೌದ್ರಿ. ಹಾ
ಬಲಲಲ ಎಲ ಸೇವಕ, ಗಡ ಗಡನೆ ನಿಟ್ಟುಸಿರು ಬಿಡುವ ರವೆ ಸಾರ್ವಟ್ಟಕ್ಕೆ
ಹ ಹ
ಜಲ್ಲೆಂದು ಬಳಿಯುವವು, ಗಿರಿಗಳು ಕೋಲಾಗುವವು.
ಹ ಹ ಆ ಹೇ ಬುದ್ಧಿ,
ಎಲ್ಲ ಮನುಜನೇ, ಪಡವೆ ಥಳಥಳ ರಸತಳವಾಗಿ ಜಲ್ಲೆಂದು ಮೇರು ಪರ್ವತದಂತೆ ಒಪ್ಪುವವು.
ಹ ಹ
ಅಲಲಲ ಅಲಲಲ ಇಲ್ಲಿ ಅನ್ನ ಘೋರ ಭಯಂಕರಕ್ಕೆ ಅಂಜದೆ ಅಳುಕದೆ ಧೀರನಾಗಿ ನಿಂತು ಮಾತನಾಡಿಸುವ ನೀನು ದಾರೋ, ನಿನ್ನ ಹೆಸರೇನು ಹೇಳು.
ಹೌದಾ? ಹ ಹ ಹ ಯಪ್ಪ ಮಾಬಡ ಮರ.
ಇಲ್ಲದಿದ್ದರೆ ಇದೇ ಖಡ್ಗದಿಂದ ನಿನ್ನ ಮಸ್ತಕವನ್ನು ಕಡಿ ಕಡಿದು ಕತ್ತರಿಸಿ ಜಾಡಿಸುವನು ಸೇವಕ.
ಹ
ಬಾಧಿಕ.
ಆ ಹೇ ಬುದ್ಧಿ, ನಾನು ಪುಂಡಿ ಪಲ್ಯ ರುಚ್ಚುಡು ಪಂಡ್ರಾಪುರಕ್ಕೆ ಹೋಗಿ ಪಾಂಡುರಂಗನ ವರ ಪಡೆದು ಬಂದಂತ ಪುಂಡ ಸಾರಥಿ ಪುಂಡ ಸಾರಥಿ ನನಗನ್ನುತ್ತಾರೆ.
ಹ ಹ ಹ
ತಾವುದಾರು ಬುದ್ಧಿ ಲೋಕದೋಳ ಪ್ರಸಿದ್ಧಿ.
ಅಲ್ಲ ಸಾರಥಿ, ರುದ್ರಗತ ಕೋಪ ಎಂಬ ಪಡುವಾಗ್ನಿ ಜಗ್ಗನದೋಳದ ಮಾತ್ರದವಳು ಸಮುದ್ರದಂತೆ ಅಡಂಬಳೆಯನ್ನ ಒಕ್ಕಟ ಕಾಲದಿಂದ ಥಟ್ಟನ ಭೂಮಿಗೆ ಅಪ್ಪಳಿಸಿದರೆ ಥಟ್ಟನ ಬಾಯಿಬಿಟ್ಟ ಸಾರಥಿ.
ಆ ಹೇ ಬುದ್ಧಿ, ಆ ಆ ಆ ಆ ಆ ಬಿಟ್ಟದ ಬಿಟ್ಟದ.
ಅಲಲಲ ಎಲ್ಲ ಸಾರಥಿ, ಜಗಕ್ಕೆ ಜಂಬು ಕಂಪಿಸುವಂತೆ ಗರ್ರ ಸರ್ಜಿತವಾದ ಮೃಗದ ಮಸ್ತಾಗ್ರದಲ್ಲಿ ಇರ್ಪು ಮದೋನ್ಮಿತ ಕಸ್ತೂರಿ ಕೇಸರಿ ಕೇಸರಿ ವಾಸನೆ ಎನಿಸಿಕೊಳ್ಳುವ ಸಿಂಹರಾಜನ ತಿಳಿಯಲ ಸಾರಥಿ.
ಆ ಹೇ ಬುದ್ಧಿ, ಆ ಆ ಆ ಆ ಆ ಆ ಸಿಂಹರಾಜನಾದ್ರೆ ಒಳಿತಾಯ್ತು, ಕುಂತ ಜನ ಎಲ್ಲ ಗಾಬರಿ ಆಯ್ತು.
ಹ
ನಿಮ್ಮ ಅಡವಿ ಹರಿಯಾಣ ಗುಡ್ಡ ಬಿಟ್ಟು ಈ ಸಭಾಧ್ಯಡಿಗೆ ಬಂದ ಕಾರಣವೇನು ಬುದ್ಧಿ ಲೋಕದೋಳ ಪ್ರಸಿದ್ಧಿ.
ಹ ಅಲಲಲ ಎಲ್ಲ ಸಾರಥಿ, ಈ ಶುಭಮುಖವಾದ ಸಭಾಮಂದಿರಕ್ಕೆ ವಿಜಯಂ ಗೈದ ಅಭಿಪ್ರಾಯವೆಂದರೆ ಬಜಿಕ ಕೋಟಿ ಪರಿಪಾಲಕಳಾದ ರತ್ನಯೋಜಿತ ಛತ್ರ ಚಾಮರದಿಂದ ಉತ್ಕೃಷ್ಟಗೊಂಡ ಶಾಸ್ತ್ರ ಭುಜಬಲ ಪರಾಕ್ರಮಿ ಚಂದ್ರಾರ್ಧಮೌಳಿ ಮಹೇಶ್ವರಿ ಶ್ರೀ ಶಂಕರೇಶ್ವರಿ ಎಂಬ ಸುಂದರ ಶುಭದ ವಾನೇಂದ್ರ ಕಂಪಿಸುವ ನಿಮಿತ್ತ ಮರಣವಾಯಿತು ಕಂಡೆಯ ಸಾರಥಿ.
ಆ ಹೇ ಬುದ್ಧಿ, ಹೌದಾ? ಹೌದಪ್ಪ, ಅದೇ ಕೇಳಿದ್ದು. ಆ ಆ ಆ ಆ ಆ ಆ ಆ ಕಂಡಿ ಇಲ್ಲೇ ಮುಹೂರ್ತ ಮಾಡುವಂತವ್ರಾಗಿರಿ.
ಅತಿ ಜಾಗ್ರತೆ.
ಅಲಲಲಲಲಲಲಲ ಎಲೈ ಸಾರಥಿ,
ಆ ಹೇ ಅಮ್ಮ ತಾಯಿಯವರೇ,
ಎನ್ನ ಮಕ್ಕಳಾದ ಇಂದ್ರಾದಿಗಳನ್ನು ಬರಮಾಡುವಂತವನಾಗಲೇ ಸಾರಥಿ, ಅತಿ ಜಾಗ್ರತೆ.
ಆ ಅತಿ ಜಾಗ್ರತೆಯನ್ನು ಬರಮಾಡ್ತೇನೆ. ಬರ್ರಿ.
ನಿಮಗೆ ಮಂಗಳವಾಗಲಿ, ಕಲ್ಯಾಣವಾಗಲಿ, ಸುಖವಾಗಲಿ ಪುತ್ರರೇ, ಸುಖಸ್ಥರೇ. ಅಲಲಲಲಲಲಲಲ ಹೇ ಎನ್ನ ಮಹಬ್ದಿಯೋ ಜನಿಸಿದ ಮಕ್ಕಳಿರ, ನಿಮ್ಮನ್ನು ಕಳೆದುಕೊಂಡು ಬಲು ಚಿಂತಿಸಿ ಕಾಲಾನುಕಾಲ ಹುಡುಕುತ್ತಾ ಈ ಪಡವೆಯಲ್ಲಿ ತಿರುಗುತ್ತಾ ಬಂದೆ. ನೀವು ನನ್ನನ್ನು ಕಳೆದುಕೊಂಡು ಅದೆಷ್ಟು ಕಷ್ಟಪಟ್ಟಿರುವಿರು. ಈಗ ನಿಮ್ಮನ್ನು ನೋಡಿ ಬಹಳವೇ ಆನಂದವಾಯಿತು. ನೀವು ನನ್ನನ್ನು ಧ್ಯಾನಿಸಿದ ಕಾರಣವೇನು ತಿಳಿಸಿರಿ ಶಿರಬಾಗಿರಿ.
ಆ ಹೇ ಅಮ್ಮ ತಾಯಿ, ಅನಾಥರಿಗೆ ಮೂಲ ಸ್ವರೂಪಳಾದ ಶಕ್ತಿಯೇ ಕೇಳು.
ಹಾ ಹಾ
ನಿನ್ನ ಕುರಿತು ಭಜಿಸಿದ ಕಾರಣವೇನೆಂದರೆ, ನನ್ನ ಸುರ ಸಮೂಹಕ್ಕೆ ವೈರಿಯಾದ ಮಹಿಷಾಸುರನು ಬಂದು
ಹಾ ಹಾ
ನನ್ನ ಪರಿವಾರದ ಸೌಭಾಗ್ಯವನ್ನೆಲ್ಲ ಅಪಹರಿಸಿ ಹಾಳು ಮಾಡಿ ನನ್ನನ್ನು ಕಷ್ಟಕ್ಕೆ ಗುರಿ ಮಾಡಿದನು.
ಹಾ ಹಾ
ನೀನು ಅವನನ್ನು ಮರ್ದಿಸಿ ನಮ್ಮ ದುಃಖ ದೂರ ಮಾಡಬೇಕೆಂದು ನಿನ್ನ ಚರಣಗಳಿಗೆ ಬಿದ್ದು ಬೇಡಿಕೊಂಬುವೆನು ತಾಯಿ ಮಹಾ.
ಹಾ ಹಾ ನಿನಗೆ ಕಲ್ಯಾಣವಾಗಲಿ ದೇವೇಂದ್ರ ಸದ್ಗುಣ ಸಾಂದ್ರ.
ನಮೋ ನಮೋ ಜನನಿ, ನಿನ್ನವರ ಪ್ರಸಾದದಿಂದ ಜನಿಸಿ ನಿನ್ನನ್ನು ಅಗಲಿ ನಾನಾ ಕಷ್ಟಗಳನ್ನು ಅನುಭವಿಸುತ್ತಿದ್ದೆವು.
ಹಾ ಹಾ ಹಾ
ಅಷ್ಟರೊಳ ಮಹಾಮಹಿಷಾಸುರನ ತಪಸ್ಸಿಗೆ ಮೆಚ್ಚಿ ಅವನಿಗೆ ಬೇಡಿದ ವರಂ ಕೊಟ್ಟದರಿಂದ ಇಂದ್ರ ಮೊದಲಾದ ದೇವತೆಗಳನ್ನು ಹಿಡಿದು ಅವರವರ ಸಾಮ್ರಾಜ್ಯಗಳನ್ನೆಲ್ಲ ಕಸಿದುಕೊಂಡು ಅವರನ್ನು ಸೆರೆಮನೆಯೊಳಿಟ್ಟು ಅನೇಕ ಕಷ್ಟಗಳನ್ನು ಕೊಟ್ಟು ಅರಣ್ಯಕ್ಕೆ ದಬ್ಬಿಬಿಟ್ಟರು.
ಹಾ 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 ಹಾ
ಸರಿ ಅವರ ಕಾಟ ತಾಳಲಾರದೆ ನಿನ್ನನ್ನು ಧ್ಯಾನಗೈದೆವು.
ಹಾ ಹಾ
ಅವನನ್ನು ಮರೆಸಿ ಜನನಿ ಜಗನ್ಮೋಹಿನಿ.
ನಿನಗೆ ಮಂಗಳವಾಗಲಿ ದೇವ ಮಹಾನುಭಾವ.
ಆ ಹೇ ಅಮ್ಮ ತಾಯಿ, ಭಕ್ತರ ವಂದನೆಗಳನ್ನು ಪಾಲಿಸುವ ಚಂದ್ರದಳಾದ ಭ್ರಮರಾಂಬಿಕೆಯೇ ಕೇಳು.
ಹಾ ಹಾ ಹಾ
ನಿಮ್ಮ ಕುರಿತು ಧ್ಯಾನಿಸುವ ಸದ್ಭಕ್ತರಿಗೆ ಸಂತೋಷ ಎಂಬುದು ಈ ಲೋಕದಲ್ಲೇ ಇಲ್ಲದಂತಾಯ್ತು.
ಹಾ ಹಾ ಹಾ
ದುರ್ಜನರ ಬಲ ಹೆಚ್ಚು, ಸಜ್ಜನರ ಸಾಹಸ ಸಿಗದಂತಾಯ್ತು.
ಹಾ ಹಾ ನಿನಗೆ ಮಂಗಳವಾಗಲಿ ದೇವ ಮಹಾನುಭಾವ.
ದೇವಿ ಮಹಾನುಭಾವಿ.
ಆ ಹೇ ವೇದಗಳಿಗೆ ನಿಲುಕದ ಪರಮವಸ್ತುವೆ, ನಿನ್ನನ್ನು ಕಳೆದುಕೊಂಡು ನಾನೇ ಕಷ್ಟಪಟ್ಟೆನು.
ಹಾ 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 ಹಾ
ನೀನು ದೇವರಿಂದ ಬಂದು ಆ ದುಷ್ಟರನ್ನು ಮರ್ದಿಸಿ ನಮ್ಮನ್ನು ಮನ್ನಿಸು ದೇವಿ ಮಹಾಮಾಯಿ.
ನಿನಗೆ ಮಂಗಳವಾಗಲಿ ದೇವ ಮಹಾನುಭಾವ.
ನಮೋ ನಮೋ ನಾದಬಿಂದು ಕಲಾತೀತಳಾದ ನಾರಾಯಣಿ, ವೇದ ಪಾರಾಯಣಿ, ಪಲ್ಲವಯಣಿ, ಈ ಮಾನೀಚ ರಕ್ಕಸರನ್ನು ಸಂಹರಿಸಿ ನಮ್ಮನ್ನು ಉದ್ಧರಿಸಬೇಕು.
ಹಾ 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 ಹಾ
ಜೈ ಜನನಿ ಜಗನ್ಮೋಹಿನಿ.
ನಿನಗೆ ಕಲ್ಯಾಣವಾಗಲಿ ದೇವ ಮಹಾನುಭಾವ.
ಆ ಹೇ ತಾಯಿ, ಅವ ಮರಳಿಗೆ ಮೀರಿದ ಮಹಾಮೂರ್ತಿ ಸ್ವರೂಪಳೇ ಕೇಳು.
ಹಾ ಹಾ
ಆ ಮಂದಮತಿಗಳ ಕೂಳು ರಕ್ಕಸರಂ ಕೊಂದು ನಮ್ಮ ಬಂಧನವನ್ನು ಬಿಚ್ಚಿ ಬಿಡುವುದಕ್ಕೋಸ್ಕರ
ಹಾ
ಗೋಸ್ಕರ ನಿಮ್ಮ ಪಾದ ಸನ್ನಿಧಿಗೆ ಬಂದೆವು ಶಂಕರಿ ಶಂಕರಿ.
ಹಾ. ನಿನಗೆ ಮಂಗಳವಾಗಲಿ ಮಗಳೇ, ಭಾಗ್ಯ ಸಂಪನ್ನಳೇ.
ತಾಯೇ ಅಮ್ಮ ಜ್ವಾಲಾಮುಖಿ, ರಕ್ಕಸರ ರಕ್ತವು ಉಕ್ಕೇರಿ ಲೋಕಂ ಜಯಿಸುತ್ತಾ ಬಂದಿರುವುದು.
ಹಾ. ಹಾ.
ಅದು ನಿಲ್ಲಸಾದರೆ ನಿನ್ನ ಪಾದ ಸನ್ನಿಧಿಗೆ ಭಿನ್ನಯಿಸಿದೆವು.
ಹಾ. ಹಾ.
ನೀನು ತಡ ಮಾಡಿದರೆ ಭಕ್ತಿಗೆ ಮೆಚ್ಚಿ ಉದ್ಧರಿಸುತ್ತಾಯಿ ಮಹಾಮಾಯಿ.
ಹಾ. ಹಾ. ನಿನಗೆ ಮಂಗಳವಾಗಲಿ ಮಗಳೇ, ಭಾಗ್ಯ ಸಂಪನ್ನಳೇ.
ಆ ಹೇ ಅಮ್ಮ ತಾಯಿ, ನೀ ಲೇಖಕರೆಂದು ನೇಮಿಸಿಕೊಟ್ಟ ಬಿರುದು ಹರಿದು ಹರಿದು ಹೋಯಿತು.
ಹಾ. ಹಾ. ಹಾ.
ಏಕೆಂದರೆ ಲೋಕ ಕಂಟಕನ ದೈತ್ಯರನ್ನು ಸಂಹರಿಸಲು ನಮ್ಮ ಕೈ ಮೀರುವುದು.
ಹಾ. ಹಾ.
ಈ ಸುರಾದಿಗಳ ದುಃಖವನ್ನು ಕೇಳಲಾಗಿದ್ದನ್ನು ದಯಮಾಡಿ ಪಾಲಿಸು ತಾಯಿ ಮಹಾಮಾಯಿ.
ಹಾ. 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 ನಿನಗೆ ಕಲ್ಯಾಣವಾಗಲಿ ದೇವ ಮಹಾನುಭಾವ.
ಆ ಹೇ ಅಮ್ಮ ತಾಯಿ, ಅವನನ್ನು ರಕ್ಷಿಸು, ಶಿಕ್ಷಿಸುವುದು ತೋರಲಿಲ್ಲ ನೀನು.
ಹಾ. ಹಾ. ಹಾ.
ಅವನನ್ನು ವರ್ಧಿಸಿ ನಮ್ಮನ್ನು ಉದ್ಧರಿಸು ಜನನಿ ಜಗನ್ಮೋಹಿನಿ.
ಹಾ. ಹಾ. ನಿನಗೆ ಮಂಗಳವಾಗಲಿ ದೇವ ಮಹಾನುಭಾವ.
ಅಮ್ಮ ತಾಯಿ, ಮುಂದಾದರೂ ಹೇಳುತ್ತೇನೆ, ಕೇಳುವಂತವರಾಗಿ.
ಅಪ್ಪ ಮಗನೇ, ಅದೇನಿರುವುದು ಒಂದು ಬಿಡದೆ ಚೆನ್ನಾಗಿ ಹೇಳುವಂತವನಾಗು.
ಏನು ಹೇಳಲಮ್ಮಾಯನ್ನ
ಅಪ್ಪ ಮಗನೇ, ಅದೇನಿರುವುದು ಒಂದು ಬಿಡದೆ ಚೆನ್ನಾಗಿ ಹೇಳುವಂತವನಾಗು. ಅಪ್ಪ ಮಗನೇ, ಅದೇನಿರುವುದು ಒಂದು ಬಿಡದೆ ಚೆನ್ನಾಗಿ ಹೇಳುವಂತವನಾಗು.
ಚಚಾಸುರ ಬಿಡಲರಮ್ಮ ರಮಾದೈತರೋ ಬಂದೋ. ಚಚಾಸುರ ಬಿಡಲರಮ್ಮ ರಮಾದೈತರೋ ಬಂದೋ.
ಅಪ್ಪ ಮಗನೇ, ಅದೇನಿರುವುದು ಒಂದು ಬಿಡದೆ ಚೆನ್ನಾಗಿ ಹೇಳುವಂತವನಾಗು.
ಮಾನಹಾನಿ ಮಾಡಿದರಮ್ಮ ತಾಯ.
ತಾಯೇ ದಾನವ ಮೈಸಾನು ಗೈದನು ಮಾರ್ಮ.
Hello hello.
ಅಪ್ಪ ಮಗನೇ, ಅದೇನಿರುವುದು ಒಂದು ಬಿಡುದು ಚೆನ್ನಾಗಿ ಹೇಳುವಂತವನಾಗು.
ಕಕ್ಕುಲಾತಿ ಇಲ್ಲವಮ್ಮ ಮಕ್ಕ ಮಾರೇ ರಕ್ಕಸರವರು. ಕಕ್ಕುಲಾತಿ ಇಲ್ಲವಮ್ಮ ಮಕ್ಕ ಮಾರೇ ರಕ್ಕಸರವರು.
ಅಪ್ಪ ಮಗನೇ, ಅದೇನಿರುವುದು ಒಂದು ಬಿಡುದು ಚೆನ್ನಾಗಿ ಹೇಳುವಂತವನಾಗು.
ಪಾಲ ಮಾಡಿದರಮ್ಮ ತಾಯೇ ತಾಯೇ ದಾನವ ಮೈಸಾನು ಗೈದನು ಮಾರುಮ.
ಅಪ್ಪ ಮಗನೇ, ಅದೇನಿರುವುದು ಒಂದು ಬಿಡುದು ಚೆನ್ನಾಗಿ ಹೇಳುವಂತವನಾಗು.
ಆ ಹೇ ಅಮ್ಮ ಮೋಕ್ಷದಾಯಕಿ, ನನ್ನ ಅಮರಾವತಿಯ ವೈಭವವನ್ನೆಲ್ಲ ಆ ದುರುಳನಾದ ಮಹಿಷಾಸುರನು ಸೆರೆಸುರೆಗೈದು ಸುರನಾರಿಯರನ್ನು ಸೆರೆಮನೆಯೊಳು ಸೇರಿಸಿ ನಮ್ಮನ್ನು ಕಷ್ಟಕ್ಕೆ ಗುರಿ ಮಾಡಿದನು.
ಹಾ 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 ಹಾ
ಈ ದುಃಖವು ತಡೆಯಲಾರದೆ ಆ ರಕ್ಕಸನಿಗೆ ವರಕೊಟ್ಟ ಬ್ರಹ್ಮದೇವನ ಮುಂದೆ ಹೇಳಲಾರದೆ ವೈಕುಂಠನಾಥನ ಕಡೆಗೆ ಹೋಗಲಿಕ್ಕೆ ಹೇಳಿದನು.
ಹಾ ಹಾ ಹಾ
ಶ್ರೀಹರಿಯ ಮುಂದೆ ಭಿನ್ನಾಯಿಸಲು ಆ ರಕ್ಕಸರ ಬಾಧೆಯು ನಿಗ್ರಹಿಸಿರುವುದು ನನ್ನಿಂದ ಆಗದೆಂದು ಹೇಳಿದನು.
ಹಾ ಹಾ ಹಾ
ಆ ಸಮಯದಲ್ಲಿ ಆಕಾಶವಾಣಿಯಿಂದ ನುಡಿದ ಮಾತಿನಿಂದ ನಿನ್ನ ಕುರಿತು ಏಕಚಿತ್ತರಾಗಿ ಧ್ಯಾನಿಸಿದೆವು.
ಹಾ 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 ಹಾ
ಆ ಸುರ ದೈತ್ಯರನ್ನು ಸಂಹರಿಸಿ ನಮ್ಮ ಸುರರಿಗೆ ಸಂತೋಷ ತೋರು ತಾಯಿ ಜಗನ್ಮೋಹಿನಿ.
ನಿನಗೆ ಕಲ್ಯಾಣವಾಗಲಿ ದೇವೇಂದ್ರ ಸದ್ಗುಣ ಸಾಂದ್ರ.
ಮಹಾತಾಯಿ, ನಾನು ಹೇಳುತ್ತೇನೆ ಕೇಳುವಂತವಳಾಗು.
ಅಮ್ಮ ಮಗಳೇ, ಅದೇನಿರುವುದು ಒಂದು ಬಿಡುದು ಚೆನ್ನಾಗಿ ಹೇಳುವಂತವಳಾಗು.
ಏನು ಹೇಳಲಿ ಅಮ್ಮ, ಬರೆಯದೆ ಬರೆದಾನು ಬರೆಯದೆ ಬರೆದಾನು ಬ್ರಹ್ಮ ಮನ ಹಾಗೆ ನಡೆದಮ್ಮ.
ಅಮ್ಮ ಮಗಳೇ, ಅದೇನಿರುವುದು ಒಂದು ಬಿಡು, ಚೆನ್ನಾಗಿ ಹೇಳುವಂತರಾಗು. ಅಮ್ಮ ಮಗಳೇ, ಅದೇನಿರುವುದು ಒಂದು ಬಿಡು, ಚೆನ್ನಾಗಿ ಹೇಳುವಂತರಾಗು. ಅಮ್ಮ ಮಗಳೇ, ಅದೇನಿರುವುದು ಒಂದು ಬಿಡು, ಚೆನ್ನಾಗಿ ಹೇಳುವಂತರಾಗು. ಅಮ್ಮ ಮಗಳೇ, ಅದೇನಿರುವುದು ಒಂದು ಬಿಡು, ಚೆನ್ನಾಗಿ ಹೇಳುವಂತರಾಗು.
ಕೇಳಮ್ಮ ತಾಯೇ, ಕೇಳಮ್ಮ ತಾಯೇ, ಬೇಡುವೆ ನಾನ ಶರಣಗೊಟ್ಟೆ ನಾನ ಬೇಡಿಕೊಂಬುವೆ
ಹೇ ತಾಯಿ, ಎಂಬತ್ನಾಲ್ಕು ಲಕ್ಷ ಜೀವ ಹುಟ್ಟಿದ ಸಂಹರಿಸಲು ಕಾರಣಕರ್ತಳಾಗಿರುವಿ.
ಹಾ ಹಾ
ನಿನಗೆ ಈ ಘೋರ ರಕ್ಕಸರು ಈಡಾಗುವರೇ ತಾಯಿ.
ಹಾ
ಈಗಿಂದೀಗಲೇ ಆ ಕುಲ ರಕ್ಕಸ ಮರ್ಜಿಸಿ ನಷ್ಟ ಮಾಡಿ ನಮ್ಮನ್ನು ಉದ್ಧರಿಸ ಭ್ರಮರಾಂಬೆ ಸೌಖ್ಯವಾಗಲಿ.
ಹಾ ಶ್ರೀ ಕಲ್ಯಾಣವಾಗಲಿ ಮಗಳೇ, ಭಾಗ್ಯ ಸಂಪನ್ನಳೇ. ಆಲಲಲಲಲಲ, ಹೇ ಪುತ್ರರೇ, ಮುಂದಾದರೂ ಹೇಳ್ತೇನೆ ಕೇಳುವಂತವರಾಗಿರಿ.
ಏನು ಮಗಳೇ, ಚೆನ್ನಾಗಿ ಹೇಳುವಂತವಳಾಗು.
ಆ ಹೇ ಪುತ್ರರೇ, ಮುಂದಾದ್ರೂ ಹೇಳ್ತೇನೆ ಕೇಳುವಂತವರಾಗಿರಿ.
Hello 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 hello.
ಆ ಹೇ ಪುತ್ರರೇ, ಮುಂದಾದ್ರೂ ಹೇಳ್ತೇನೆ ಕೇಳುವಂತವರಾಗಿರಿ. ಆ ಹೇ ಪುತ್ರರೇ, ಮುಂದಾದ್ರೂ ಹೇಳ್ತೇನೆ ಕೇಳುವಂತವರಾಗಿರಿ. ಆ ಹೇ ಪುತ್ರರೇ, ಮುಂದಾದ್ರೂ ಹೇಳ್ತೇನೆ ಕೇಳುವಂತವರಾಗಿರಿ.
ಅಲಲಲಲಲಲಲಲಲ, ಹೇ ಅನ್ನ ಪತ್ರ ಸಮೂಹವೆಲ್ಲ ಎತ್ತ ಬನ್ನಿರಿ, ನಿಮ್ಮನ್ನು ಗೋಳಾಡಿಸಿದ ಅಲಲಲಲಲಲಲ ಪಾವನಾದ ಮಹಿಷಾಸುರನನ್ನು, ಅವನಿಗೆ ಬೆಂಬಲವಾದವನ ಸೈನ್ಯವನ್ನು ಅಲಲಲಲಲಲ ಇದೇ ಕ್ಷಣ ಹೋಗಿ ಇದೇ ಖಡ್ಗದಿಂದ ವರುಂಡರನ್ನು ಚಂಡಾಡುವೆನು. ನೀವು ಕ್ಷಣ ಮಾತ್ರ ಚಿಂತಿಸದೆ ಅಂತರಿಕ್ಷದಲ್ಲಿ ನಿಂತು ನೋಡುವರಾಗಿರಿ, ನೀವು ಸಾಗಿರಿ.
ಆ ಹೇ ಅಮ್ಮ ತಾಯಿ, ಹಿಡಿ ಹಿಡಿ ಪಾಶುಪತಾಸ್ತ್ರವನ್ನು, ತ್ರಿಶೂಲವನ್ನು, ಡಮರುಗವನ್ನು, ಢಕ್ಕೆಯನ್ನು ಗೆದ್ದುಕೋ ತಾಯಿ ಮಹಾಮಾಯಿ.
ಹಾ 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 ಇದೇ ಕಲ್ಯಾಣವಾಗಲಿ ದೇವ ಮಹಾನುಭಾವ.
ಆ ಹೇ ಉಮಾ ತಾಯಿ, ಶಾರ್ವಾಣಿಯನ್ನು, ಧನುಷವನ್ನು, ಮಹಾಶಂಖವನ್ನು, ಸುದರ್ಶನ ಚಕ್ರವನ್ನು, ಡಕ್ಕೆಯನ್ನು ಇವ ನೀಡಿ ಜನನಿ ಜಗನ್ಮೋಹಿನಿ.
ಹಾ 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 ನಿನಗೆ ಕಲ್ಯಾಣವಾಗಲಿ ದೇವ ಮಹಾನುಭಾವ.
ಆ ಹೇ ಅಸುರ ಮರ್ದಿನಿ, ಈ ಕಮಂಡಲ ಅಕ್ಷಯ ಮಾಲವನ್ನು ಕೊಲೆಯನ್ನು ಹಿಡಿಯಲಿ ಜನನಿ ಜಗನ್ಮೋಹಿನಿ.
ಹಾ ಹಾ ನಿನಗೆ ಕಲ್ಯಾಣವಾಗಲಿ ಬ್ರಹ್ಮದೇವನೇ.
ನಮೋ ನಮೋ ಮಹೇಶ್ವರಿ ಜಗದೀಶ್ವರಿ ಪರಮೇಶ್ವರಿ, ಜೀವದಿಂದ ನೀಚರ ರಕ್ಕಸರನ್ನು ಸಂಹರಿಸು.
ಹಾ ಹಾ
ನೀಚರನ್ನು ಜಯಿಸಿದ ಮೇಲೆ ಮಂಗಳಾರತಿನ ಮಹಾತ್ಮವೇ ಮುಂದೆ ನಿನಗೆ ಜಯವಾಗಲೆಂದು ಮುತ್ತಿನ ಸ್ನಾಯು ಕಾಪಾಡಮ್ಮ ತ್ರಿಲೋಕೇಶ್ವರಿ ಮಹಿಷಾಸುರ ಮರ್ದಿನಿ.
ಹಾ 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 ನಿನಗೆ ಕಲ್ಯಾಣವಾಗಲಿ ದೇವ ಮಹಾನುಭಾವ. ಆಲಲಲಲಲಲಲಲಲ, ಹೇ ದೇವೇಂದ್ರ ಮೊದಲಾದ ಮಕ್ಕಳಿರ, ನೀವು ಏಕಚಿತ್ತದಿಂದ ಕೇಳಿರಿ, ನೀವೆಲ್ಲ ಒಂದಾಗಿ ಸಂತೋಷದಿಂದಿರಿ. ಅಲಲಲಲಲಲ, ನಿಮ್ಮ ಶತ್ರುವಾದ ಮಹಿಷಾಸುರನನ್ನು ಅವನ ಕೊತ್ತಿಗೆಯನ್ನು ಇದೇ ಚಕ್ರದಿಂದ ಅಂತರಿಕ್ಷಕ್ಕೆ ಹಾರಿಸಿ ನಿಮಗೆ ಜೈಮುನಿಯರಾದ ನಿಮ್ಮ ಪತ್ನಿಯರ ಮುತ್ತೈದೆತನಕ್ಕೆ ಮಂಗಲವನ್ನುಂಟು ಮಾಡುವೆನು. ನೀವು ಅಂಜಬೇಡಿರಿ, ಅಂತರಿಕ್ಷದಲ್ಲಿ ನಿಂತು ನೋಡುವರಾಗಿರಿ.
ತ್ರಿಲೋಚನ
ಅಲಲಲಲಲಲಲಲ, ಎಲೈ ಸಾರಥಿ,
ಆ ಹೇಳಮ್ಮ ತಾಯಿಯವರೇ,
ಏನ್ಯಾತಕ್ಕೆ ಆಲಸ್ಯ?
ಅಲಕ್ಷ್ಯ ಮಾಡದ ಬೇಡ ಇನ್ ಮ್ಯಾಲ.
ಎಲ್ಲ ಪತ್ರ ಸಂಪತ್ತನ್ನು ಅಪಹರಿಸಿದ ಆ ಮಹಿಷಾಸುರನಲ್ಲಿಗೆ ಅತಿ ಜಾಗ್ರತೆಯಿಂದ ರಥವನ್ನು ಬಿಡುವಂತನಾಗಲೇ ಸಾರಥಿ, ಅತಿ ಜಾಗ್ರತೆ.
ಆಹಾ, ಶಬಾಷ್ ಶಬಾಷ್.